ಬಿಜೆಪಿಯ ಅವಧಿಯಲ್ಲಿ ನೂರ ಅರವತ್ತೇಳು ಕೋಟಿ ಕೋವಿಡ್ ಹಗರಣದ ಆರೋಪ. ಕೋವಿಡ್ ಹಗರಣದ ಬಗ್ಗೆ ವಿಧಾನಸೌಧ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೋವಿಡ್ ಸಾಮಗ್ರಿ ಖರೀದಿ ಹೆಸರಿನಲ್ಲಿ ಮಹಾ ಅವ್ಯವಹಾರದ ಆರೋಪ ಕೇಳಿಬರ್ತಾ ಇದೆ. ಪಿಪಿಇ ಕಿಟ್ಟು, ಮಾಸ್ಕು, ಇತರೆ ವಸ್ತುಗಳ ಖರೀದಿ ಹೆಸರಿನಲ್ಲಿ ನಡೆದಿರುವಂತಹ ಕೋವಿಡ್ ಹಗರಣ. ಐವರು ವೈದ್ಯರು, ಲ್ಯಾಬ್ ಎಕ್ಸ್ಪರ್ಟ್ ಕಂಪನಿ ಇನ್ನು ಜನಪ್ರತಿನಿಧಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ಮುಖ್ಯ ಲೆಕ್ಕಾಧಿಕಾರಿ ಡಾಕ್ಟರ್ ಎಂ ವಿಷ್ಣು ಪ್ರಸಾದ್ ರಿಂದ ದೂರನ್ನ ನೀಡಲಾಗಿದೆ. ಬೆಂಗಳೂರಿನ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಎಫ್ಐಆರ್ ಇದು. ಇನ್ನು ಎಫ್ಐಆರ್ ದಾಖಲಾದ ಬೆನ್ನಲ್ಲೇ ಚುರುಕುಗೊಂಡಿದೆ ಹಗರಣದ ತನಿಖೆ. ದೂರುದಾರ ಡಾಕ್ಟರ್ ಎಂ ವಿಷ್ಣು ಪ್ರಸಾದ್ಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಅವ್ಯವಹಾರದ ಸಮಗ್ರ ದಾಖಲೆಯನ್ನ ಹಾಜರುಪಡಿಸುವಂತೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇನ್ನು ತನಿಖೆ ಚುರುಕುಗೊಂಡ ಬೆನ್ನಲ್ಲೇ ವೈದ್ಯರು ಮತ್ತು ಜನಪ್ರತಿನಿಧಿಗಳಿಗೆ ಶುರುವಾಗಿದೆ ಢವ ಢವ ಢವ. ಮುಂದಿನ ದಿನಗಳಲ್ಲಿ ಮಾಜಿ ಸಿಎಂ, ಮಾಜಿ ಸಚಿವರಿಗೂ ಕೂಡ ನೋಟಿಸ್ ಜಾರಿಯಾಗುವಂತಹ ಸಾಧ್ಯತೆ ಇದೆ. ಬಿಜೆಪಿಯ ಆಡಳಿತ ಅವಧಿಯಲ್ಲಿ ನೂರ ಅರವತ್ತೇಳು ಕೋಟಿ ರೂಪಾಯಿ ಮಹಾ ಕೋವಿಡ್ ಹಗರಣದ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ನೇರ ನೇರವಾಗಿಯೇ ಕಾಂಗ್ರೆಸ್ ಕೂಡ ಈ ಹಗರಣದ ಬಗ್ಗೆ ಧ್ವನಿ ಎತ್ತಿತ್ತು. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋವಿಡ್ ಸಮಯದಲ್ಲಿ ಆಗಿರುವಂತಹ ಮಹಾ ಅವ್ಯವಹಾರದ ಹಗರಣದ ಬಗ್ಗೆ ವಿಧಾನಸೌಧ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೋವಿಡ್ ಸಾಮಗ್ರಿ ಖರೀದಿಯ ಹೆಸರಿನಲ್ಲಿ ಮಹಾ ಅವ್ಯವಹಾರಗಳ ಆರೋಪ ಈಗ ಕೇಳಿ ಬರ್ತಾ ಇದೆ. ಕೋವಿಡ್ ಸಂದರ್ಭದಲ್ಲಿ ಬೇಕಾಗಿರುವಂತಹ ಅಗತ್ಯ ಸಾಮಗ್ರಿಯ ಖರೀದಿಯಲ್ಲಿ ಅವ್ಯವಹಾರಗಳು, ಅದುವೇ ಬಹಳ ಮುಖ್ಯವಾದಂತಹ ಪಿಪಿಪಿ ಕಿಟ್ಟು, ಮಾಸ್ಕು, ಇತರೆ ವಸ್ತುಗಳ ಖರೀದಿಯ ಹೆಸರಿನಲ್ಲಿ ನಡೆದಿರುವಂತಹ ಹಗರಣ. ಇದೇ ವಿಚಾರವಾಗಿ ಐವರು ವೈದ್ಯರು ಮತ್ತು ಲ್ಯಾಬ್ ಎಕ್ಸ್ಪರ್ಟ್ ಕಂಪನಿ ಜೊತೆಯಲ್ಲಿ ಜನಪ್ರತಿನಿಧಿಗಳ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ಮುಖ್ಯ ಲೆಕ್ಕಾಧಿಕಾರಿಯಾಗಿರುವಂತಹ ಡಾಕ್ಟರ್ ಎಂ ವಿಷ್ಣು ಪ್ರಸಾದ್ ರಿಂದ ದೂರು ದಾಖಲಾಗಿದೆ. ಬೆಂಗಳೂರಿನ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಈಗ ಎಫ್ಐಆರ್ ದಾಖಲಾಗಿದೆ. ಸಾಕಷ್ಟು ಬಾರಿ ಕಾಂಗ್ರೆಸ್ ಕೂಡ ಇದೇ ಕೋವಿಡ್ ಹಗರಣದ ಬಗ್ಗೆ ಧ್ವನಿ ಎತ್ತಿತ್ತು. ಇದೇ ಕೋವಿಡ್ಗೆ ಸಂಬಂಧಪಟ್ಟಂತೆ ಮಹಾ ಹಗರಣದ ಬಗ್ಗೆ ಎಫ್ಐಆರ್ ದಾಖಲಾಗಿದೆ. ಇತ್ತ ಎಫ್ಐಆರ್ ದಾಖಲಾಗ್ತಿದ್ದಂತೆ ಹಗರಣದ ತನಿಖೆ ಚುರುಕಾಗಿಬಿಟ್ಟಿದೆ. ದೂರುದಾರ ಡಾಕ್ಟರ್ ಎಂ ವಿಷ್ಣು ಪ್ರಸಾದ್ಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಯಾವ್ಯಾವ ಅವ್ಯವಹಾರ ಆಗಿದೆ ಇವೆಲ್ಲದರ ಬಗ್ಗೆ ಸಮಗ್ರವಾಗಿ ದಾಖಲೆಗಳನ್ನ ಹಾಜರುಪಡಿಸುವಂತೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇನ್ನು ತನಿಖೆ ಚುರುಕುಕೊಂಡ ಬೆನ್ನಲ್ಲೇ ವೈದ್ಯರು, ಜನಪ್ರತಿನಿಧಿಗಳಿಗೆ ಡವ ಡವ ಶುರು ಆಗುಬಿಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮಾಜಿ ಸಿಎಂ ಮತ್ತು ಮಾಜಿ ಸಚಿವರಿಗೂ ಕೂಡ ನೋಟಿಸ್ ಜಾರಿಯಾಗುವಂತಹ ಸಾಧ್ಯತೆ ಇದೆ.